So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಇವತ್ತು ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಅಪ್ಡೇಟ್ ಇರುತ್ತೆ ಅಂತ ಹೇಳಿದ್ದೆ. ಹಾಗೆ ಇವಾಗ ಒಂದು ಅಪ್ಡೇಟ್ ಕೂಡ ಬಂದಿದೆ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಇಂಟ್ರೆಸ್ಟಿಂಗ್ ಆಗಿದೆ. ಇವಾಗ ಒಂದು ಸ್ವಲ್ಪ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ. ಇವಾಗನಾ
ಈಗ ನಾನು ಬಿಗ್ ಬಾಸ್ ಹೋಗ್ತೇನೆ, ನೀವು ನಂಬ್ತೀರಾ?
ನಂಬ್ತೀರಾ?
ಎಲ್ಲ ಎಲ್ಲಿ ನೋಡಿದ್ರು ಬರೀ ಬಿಗ್ ಬಾಸ್ ಮಾತು. ಯೂಟ್ಯೂಬ್ ಅಲ್ಲಿ, ಚಾನಲ್ ಅಲ್ಲಿ, ಟ್ರೋಲ್ ಅಲ್ಲಿ, ಎಲ್ಲ ಕಡೆ Bigg Boss, Bigg Boss, Bigg Boss.
ಬಿಗ್ ಬಾಸ್ ಅವ ಅದಕ್ಕೆ
For the first time in the history of Bigg Boss, ನಾನೇ ಜನಗಳ ಹತ್ರ ಹೋಗಿ ನಾನು ಬಿಗ್ ಬಾಸ್ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಲೈವ್ ಆಗಿ ಶೂಟ್ ಮಾಡೋಣ ಅಂತ ಒಂದು ಪ್ಲಾನ್ ಮಾಡಿದ್ವಿ.
ಇಂಟ್ರೆಸ್ಟಿಂಗ್.
ನನ್ನ ಹೆಸರು ಗೋಪಾಲ ಅಂತ, ಅಂಬಿಕಾ ಕುಮಾರ ಅಂತ, ಜೀಬ್ರಾ ಅಂತ.
ಪ್ರತಿಯೊಬ್ಬರ ಹತ್ರ ಹೋಗ್ಬಿಟ್ಟು ಬೇರೆ ಬೇರೆ ಹೆಸರು ಹೇಳಿ ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದೀನಿ, ನಾನು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವರು ಈಗ ಬಿಗ್ ಬಾಸ್ ಮನೆಗೆ ಬರ್ತಾರಾ ಇಲ್ವಾ ಅನ್ನೋದೇ ಒಂದು ಪ್ರಶ್ನೆ ಇರುವಂಥದ್ದು. ಇವರು ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಆ್ಯಂಡ್ ಇವರೊಬ್ಬರು ಒಬ್ಬ ಸೆಲೆಬ್ರಿಟಿ ಕೂಡ. ರೆಡಿ ಹೇಳಿದ್ವಿ ಒಂದು 4 ಜನ ರಿವೀಲ್ ಮಾಡ್ತಾರೆ ಅಂತ. ಸೊ ಸೇಮ್ ಇದೇ ರೀತಿ ರಿವೀಲ್ ಮಾಡ್ಬೋದು ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಯಾರು ಕೂಡ ಗುರ್ತು ಹಿಡ್ದಿಲ್ಲ, ಓಕೆನಾ, ಯಾರು ಏನು ಕತೆ ಅಂತ ಈ ಪ್ರೋಮೋದಲ್ಲಿ. ಬಟ್ ಇವಾಗ ನಮಗೆ ಕ್ಲಿಯರಾಗಿ ಗೊತ್ತು ಇವ್ರು ಯಾರು ಅಂತ. Because ನಾವು ಆಲ್ರೆಡಿ ಇವ್ರನ್ನ ನೇಮ್ನ ತಗೊಂಡಿದ್ವಿ, ಆಲ್ರೆಡಿ ಸೋಷಿಯಲ್ ಮೀಡಿಯಾ ಕೂಡ ವೈರಲ್ ಆಗಿತ್ತು. ಯಾರಪ್ಪ ಅಂದರೆ ಅದು ನಮ್ಮ ಕಾಕ್ರೋಚ್ ಸುಧೀರ್ ಅವರು. ಟಗರು ಇದರಿಂದಲೇ ಸಿಕ್ಕಾಪಟ್ಟೆ ಫೇಮಸ್ ಆದರು. ಅವರ ಡೈಲಾಗ್ಗಳು ಮತ್ತು ತುಂಬ ಲೋಕಲ್ ಅಂತ ಅನಿಸ್ತಾರೆ, ನಮಗೆ ತುಂಬ ಹತ್ರ ಅಂತ ಅನಿಸ್ತಾರೆ. ಆ್ಯಂಡ್ ತುಂಬ ಟ್ಯಾಲೆಂಟ್ ಇರುವಂಥ ವ್ಯಕ್ತಿ. ಸೊ ಇವರು ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ ಅಂದಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು. ಕನ್ಫರ್ಮೇಷನ್ ಬೇಕಾಗಿತ್ತು, ಅದು ಸಿಕ್ತು ಇವತ್ತೇ. ಆಮೇಲೆ ಪೋಸ್ಟ್ ಕೂಡ ಮಾಡಿದ್ವಿ. ಆ್ಯಂಡ್ ಇಲ್ಲಿ ಇದು ನೋಡಿದ್ಮೇಲಂತೂ ಪಕ್ಕವರೇ ಅಂತ ಅನಿಸಿದೆ. ಇಂಟ್ರೆಸ್ಟಿಂಗ್ ಆಗಿದೆ. ಇದು ನಮ್ಮ ಕಾಕ್ರೋಚ್ ಸುಧೀರ್ ಅಂತಲೇ ಅನಿಸಿರುವಂಥದ್ದು. ನಿಮ್ಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವರು ಇವಾಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಗೈಸ್? ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಾಸ್ಕ್ ಹಾಕಿ ಸ್ಪೆಕ್ಸ್ ಹಾಕಿ ಫುಲ್ ಕವರ್ ಮಾಡಿ ಒಂದು ಪಬ್ಲಿಕ್ನ ಕೇಳುವಂಥದ್ದು ಏನಿದೆ ಚೆನ್ನಾಗಿದೆ. ಇದೆಲ್ಲ ಒಂದು ಸ್ವಲ್ಪ ಗ್ರ್ಯಾಂಡ್ ಓಪನಿಂಗ್ಗೆ ಹೈಪ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಮಾಡ್ತಿರುವಂಥದ್ದು. ಕ್ರಿಯೇಟ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಆ್ಯಂಡ್ ಇವಾಗ ಎಲ್ಲಿ ನೋಡ್ರು ಕೂಡ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅನ್ನೋ ಕಥೆನೇ ಇದೆ. ಹಾಗಾಗಿ ಇದೆಲ್ಲ ಒಂದು ಒಳ್ಳೆ ಮೂವ್ ಅಂತ ಅನಿಸುತ್ತೆ. ಬಟ್ ಏನಪ್ಪ ಅಂದರೆ ಸ್ವಲ್ಪ ನಮಗೆ ಬಿಗ್ ಬಾಸ್ ಮನೆದು ಫೋಟೋಗಳು ಸಿಗ್ತಿದೆ, ಅದು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿರಬೇಕಾಗಿತ್ತು ಅಂತ ಅನಿಸುತ್ತೆ. ನೋಡೋಣ ಪ್ರೋಮೋದಲ್ಲಿ ಅಥವಾ ವೀಡಿಯೋದಲ್ಲಿ ನೋಡಿದಾಗ ಇನ್ಯಾವ ರೀತಿ ಕಾಣಿಸುತ್ತೆ ಏನು ಕತೆ ಅಂತ. ಸಿಗುವ ಇನ್ನೊಂದು ವೀಡಿಯೋ ಜೊತೆಗೆ. ನಿಮಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.